ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಕುದೂರಿನ ಶ್ರೀಮತಿ ಇಂದಿರಾರವರ ನೇತೃತ್ವದ ಶ್ರೀದೇವಿ ಕುದೂರಮ್ಮ ಮಹಿಳೆಯರ ಚಂಡೆ ವಾದ್ಯ ತಂಡದಿಂದ ಐತಿಹಾಸಿಕ ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಮಹಿಳೆಯರು ಚಂಡೆ ವಾದ್ಯ ಸೇವೆಯನ್ನು ಸಲ್ಲಿಸಿದರು. ಈ ತಂಡದಲ್ಲಿ 10 ಜನ ಮಹಿಳೆಯರು ಚಂಡೆ ವಾದ್ಯವನ್ನು ಕಲಿತು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇವರು ನಮ್ಮ ತಾಲೂಕಿನವರು ಎಂಬುದು ಹೆಮ್ಮೆಯ ವಿಷಯ.
ಇಂದಿರಾ ಅವರ ನಮಸ್ತೆ.
ನಮಸ್ತೆ ಸರ್.
ನಮ್ಮ ಮಾಗಡಿ ತಾಲೂಕಲ್ಲಿ ಹೆಮ್ಮೆ ಆಗಿರ್ತಕ್ಕಂಥದ್ದು ನೀವು ಕುದೂರಿನವರಾಗಿ ಚೆಂಡೆಯನ್ನು ಕಲ್ತಿದ್ದೀರಾ, ಚೆಂಡೆ ಬಾರಿಸೋದನ್ನು ಕಲ್ತಿದ್ದೀರಲ್ವ?
ಹೌದು ಸರ್. ಹೌದು ಸರ್.
ಯಾವ ರೀತಿ ಕಲ್ತ್ರಿ, ನಿಮ್ಗೆ ಏನು ಇನ್ಸ್ಪಿರೇಷನ್ ಅದನ್ನ ಕಲೀಲಿಕ್ಕೆ?
ಸರ್, ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಅಲ್ಲಿ ಚಂಡೆ ವಾದ್ಯ ನುಡಿಸ್ತಾರೆ ಬ್ರಹ್ಮರಥೋತ್ಸವಕ್ಕೆ. ಅದು ಯಾವಾಗಲೂ ನಾನು ಹೋಗ್ತೀನಿ ಬ್ರಹ್ಮರಥೋತ್ಸವಕ್ಕೆ, ಅಲ್ಲಿ ತುಂಬ ಇಷ್ಟ ಆಯಿತು ಸರ್. ಅದು ಮನೆಗೆ ಬಂದಾಗ ಅದು ಯೂಟ್ಯೂಬಲ್ಲಿ ಓಪನ್ ಮಾಡಿದಾಗ ಕೇರಳದಲ್ಲಿ ತುಂಬ ಲೇಡೀಸ್ದು ಚಂಡೆ ವಾದ್ಯ ತುಂಬ ಇತ್ತು. ಅದು ನಮ್ಮ ಕರ್ನಾಟಕದಲ್ಲಿ ಇಲ್ಲ, ಲೇಡೀಸ್ ಇರಲಿಲ್ಲ. ನಾನು ಆಮೇಲೆ ಇವ್ರಿಗೆಲ್ಲ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ದೆ, ಚಂಡೆ ವಾದ್ಯ ಹೆಂಗೆ, ಕೇರಳದಲ್ಲಿ ಲೇಡೀಸ್ ಟೀಮ್ ತುಂಬ ಇದೆ, ನಾವು ಒಂದು ಟೀಮ್ ಕಟ್ಕೊಂಡು ಚಂಡೆ ವಾದ್ಯ ಕಲಿಯೋಣ ಅಂತ ಹೇಳ್ದೆ. ಎಲ್ಲರೂ ಓಕೆ ಮಾಡಿದ್ರು ಸರ್. ಆಮೇಲೆ ಒಬ್ರು ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಕಾರ್ಕಳದಿಂದ ಕರ್ಸಿದ್ವಿ. ಅವ್ರಿಗೆ ಹೇಳಿದ್ವಿ, ನಾವು 15 ದಿವಸದಲ್ಲೇ ಕಲಿಬೇಕು, ತುಂಬ ದಿವಸ ಆದರೆ ನಾವೆಲ್ಲ ಗೃಹಿಣಿಯರು ಕೆಲಸ ಬಿಟ್ಟು ಮಾಡೋಕ್ಕಾಗಲ್ಲ ಅಂತ. ಅವರು ಹರೀಶ್ ಕುಮಾರ್ ಅನ್ನೋರು ಆಯಿತು ಕಲ್ಸ್ಕೊಡ್ತೀನಿ ಅಂತ ಅಂತ ಅಂದ್ ಬಂದರು. ಬಂದು 15 ದಿವಸ ಬೆಳಗಿನ ಸಾಯಂಕಾಲ ತನಕ ತುಂಬ ಶ್ರಮಪಟ್ಟು 15 ದಿವಸಕ್ಕೆ ಎಲ್ಲರೂ ಕಲ್ತರು. ಕಲಿಯಕ್ಕೆ ಶುರು ಮಾಡಿದ 4 ದಿವಸಕ್ಕೆ ಅಯೋಧ್ಯೆ ರಾಮಂದು 22ನೇ ತಾರೀಕು ಪ್ರೋಗ್ರಾಮ್ ಶುರುವಾಯಿತು. ನಮ್ಮೂರಲ್ಲೂ ರಾಮನ ಮಂದಿರದಲ್ಲಿ ಫಂಕ್ಷನ್ ಮಾಡಿದ್ರು. ಆವಾಗ ಇವರೆಲ್ಲರೂ ಮಾಡೋಣ ನುಡ್ಸೋಣ ಅಂತಂದ್ರು. ನಾನು ಇನ್ನೊಂದು ಸ್ವಲ್ಪ ದಿವಸ ಕಲ್ಯಾಣಮ್ಮ ಅಂತ ಹೇಳ್ದೆ. ಇಲ್ಲ ನುಡ್ಸೇ ನುಡ್ಸ್ಬೇಕು ಅಂತ ರಾಮನ್ ಫಂಕ್ಷನ್ ಫಸ್ಟ್ ಕೊಟ್ಟರು. ಆಮೇಲೆ ಸೆಕೆಂಡ್ ಬಂದು ಸುಗ್ನಳ್ಳಿ ರಥ ಬಂತು, ಸುಗ್ನಳ್ಳಿಗೆ ಹೊಸದು, ಅದನ್ನ ಓಪನಿಂಗಿಗೆ ಕರೆದಿದ್ರು, ಅಲ್ಲೋಗಿದ್ದ ಸರ್. ಆಮೇಲೆ ನಮ್ಮ ಚೌಡೇಶ್ವರಿದು ವಾರ್ಷಿಕೋತ್ಸವ ಇತ್ತು, ಅಲ್ಲಿ ಮಾಡಿದ್ವಿ. ಶಿವರಾತ್ರಿ ಹಬ್ಬದ ದಿವಸ ಶಿವನ ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಅಮೃತೂರಲ್ಲಿ ಒಂದು ಆಂಜನೇಯನ ಶನ್ಮಾತ್ಮನ ದೇವಸ್ಥಾನಕ್ಕೆ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಹೊಳೆ ನರಸೀಪುರಕ್ಕೆ ಆಂಜನೇಯನ ದೇವಸ್ಥಾನಕ್ಕೆ ಅಲ್ಲಿ ಕೊಟ್ಟಿದ್ದೀವಿ. ಕದ್ಲೂರಲ್ಲಿ ಒಂದು ದೇವಸ್ಥಾನಕ್ಕೆ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಹೊನ್ನುಡಿಕೆನಲ್ಲಿ ಹೊನ್ನಾದೇವಿ ದೇವಸ್ಥಾನ ಅಂತ ಕೆರೆ ಪಕ್ಕ ಇದೆ, ಅಲ್ಲೂ ಪ್ರೋಗ್ರಾಮ್ ಕೊಟ್ವಿ. ಶಿವಗಂಗೆನಲ್ಲಿ ಕೊಟ್ಟಿದ್ದೀವಿ. ಕಂಬಾಳ್ ಮಠ ಬರುತ್ತೆ, ಅಲ್ಲೂ ಕೊಟ್ಟಿದ್ದೀವಿ. ನಮ್ಮ ಕುದೂರಮ್ಮನ ದೇವಸ್ಥಾನದಲ್ಲಿ ಕೊಂಡ ಎಲ್ಲ ಜೋರಾಗಿ ನಡೆಯುತ್ತೆ ವರ್ಷಕ್ಕೊಂದ್ಸರಿ. ಅದಕ್ಕೆ ನಮ್ಮ ಕುದೂರಮ್ಮನ ಹೆಸರೇ ನಾವು ಇಟ್ಟಿರೋದು, ಕುದೂರಮ್ಮ ದೇವಿ ಕುದೂರಮ್ಮ ಚಂಡೆವಾದ್ಯ ಅಂತ, ಅಲ್ಲಿ ಕೊಟ್ಟಿದ್ದೀವಿ. ಮೊನ್ನೆ ದಿವಸ ರಾಮನಗರಕ್ಕೆ ಹೋಗಿ ರಾಮಂದು ರಥೋತ್ಸವಕ್ಕೆ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ರಂಗನಾಥ ಸ್ವಾಮಿ ತೇರಿಗೆ ನಾವು ಬಂದಿದ್ದೀವಿ ಸರ್.
ಏನು ಚಾರ್ಜ್ ಮಾಡ್ತೀರಾ?
ಸರ್, ನಾವು ಚಾರ್ಜ್ ಎಲ್ಲ ನಮ್ದೊಂದು ಟೀಮು ಅಂತಂತಂದರೆ ನಮ್ದು ಇಷ್ಟು ಜನಕ್ಕೆ ನಾವು ಒಂದು 10ರಿಂದ 12 ಸಾವಿರ ತೊಗೊತೀವಿ. ಅದ್ರ ಮೇಲೆ ವೆಹಿಕಲ್ ಚಾರ್ಜ್ ತೊಗೊತೀವಿ ಸರ್. ಎಷ್ಟು ಕಿಲೋಮೀಟರ್ ಇರುತ್ತೋ ಅದ್ರ ಮೇಲೆ ವೆಹಿಕಲ್ ಚಾರ್ಜ್ ತೊಗೊತೀವಿ ಸರ್.
ಈ ದೇವಸ್ಥಾನಗಳಿಗೆ ಮಾಡಿದಂಥ ಸಂದರ್ಭದಲ್ಲಿ, ದೇವಸ್ಥಾನಕ್ಕೆ ಕಾರ್ಯಕ್ರಮ ಕೊಟ್ಟಂಥ ಸಂದರ್ಭದಲ್ಲಿ ಏನೋ ಉಚಿತವಾಗಿ ಕೊಡುವಂಥ ಸಾಧ್ಯತೆಗಳಿದಾವ?
ಹಾಂ ಸರ್, ಉಚಿತವಾಗಿ ಕೊಡೋಕ್ಕೆ ಎಲ್ಲರೂ ಪಾಪ ಕೆಲ್ಸಕ್ಕೆ ಹೋಗೋರು ಸರ್, ಯಾರು ಸುಮ್ಮನೆ ಮನೇಲಿ ಕೂತಿರೋರು ಇಲ್ಲ. ಇವರೆಲ್ಲ ಅವರು ಧರ್ಮಸ್ಥಳ ಸಂಘದಲ್ಲಿ ಕೆಲಸ ಮಾಡ್ತಾರೆ, ಇವ್ರು ಬಿಸ್ನೆಸ್ ಮಾಡ್ತಾರೆ, ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಾರೆ ಸರ್. ಅವತ್ತಿನ ಕೆಲಸ ಬಿಟ್ಬಿಟ್ಟು ಅವ್ರು ಬರಬೇಕು. ಉಚಿತ ಅಂದಾಗ ದಿವಸ ಒಬ್ರೊಬ್ರು ಕರಿತಲೇ ಇರ್ತಾರೆ. ನಮ್ಮೂರಲ್ಲಿ ಮಾತ್ರ ನಾವು ಫ್ರೀಯಾಗಿ ಮಾಡ್ತೀವಿ ಸರ್. ಕುದೂರಮ್ಮಂಗೆ ಮಾತ್ರ ಫ್ರೀಯಾಗಿ ಮಾಡ್ತೀವಿ. ಈಗ ಫ್ರೀ ಅಂದಾಗ ಎಲ್ಲ ಕಡೆ ಫ್ರೀಯಾಗೇ ಕರಿತಾ ಇರ್ತಾರೆ, ಒಂದಕ್ಕೆ ಹೋಗೋದು ಒಂದಕ್ಕೆ ಬಿಡೋಕ್ಕಾಗಲ್ಲ. ಸಂಭಾವನೆ ತಗೊಂಡೇ ಮಾಡಬೇಕು ಸರ್ ಎಲ್ಲಾರು.
ಎಷ್ಟು ಜನ ಇದ್ದೀರಾ ಟೀಮಲ್ಲಿ?
ಸರ್, ನಾವು 8ರಿಂದ 10 ಜನ ಇರ್ತೀವಿ, 10 ಜನ ಇರ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.